ಕಳೆದ ಜನವರಿ ಇಪ್ಪತ್ತಾರರಂದು ರಾಜ್ಯವ್ಯಾಪಿ ಬಿಡುಗಡೆಯಾದ ನಮ್ಮ ಉಪಾಧ್ಯಕ್ಷ ಚಿತ್ರಕ್ಕೆ ಈಗ ಉತ್ತರ ಕರ್ನಾಟಕ ಸೇರಿ ಎಂಟೈರ್ ಕರ್ನಾಟಕದಲ್ಲಿ ಉತ್ತಮ ರೆಸ್ಪಾನ್ಸ್ ಸಿಗುತ್ತಿದ್ದು, ಬರುವ ದಿನಗಳಲ್ಲಿ ಮಲ್ಟಿಪ್ಲೆಕ್ಸ್ನಲ್ಲಿ ಚಿತ್ರ ಬಿಡುಗಡೆ ಮಾಡಲಾಗುವುದು ಎಂದು ಚಿತ್ರನಟ ಚಿಕ್ಕಣ್ಣ ಹೇಳಿದರು. ನಗರದಲ್ಲಿ ಉಪಾಧ್ಯಕ್ಷ ಚಿತ್ರ ಯಶಸ್ವಿ ಕುರಿತು ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮೊದಲ ಹಂತದಲ್ಲಿ ಉಪಾಧ್ಯಕ್ಷ ಚಿತ್ರವನ್ನು ನೂರಾ ಐವತ್ತು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಮಾಡಲಾಗಿತ್ತು. ಈ ವಾರ ಅದಕ್ಕೆ ಮತ್ತೆ ಐವತ್ತು ಚಿತ್ರಮಂದಿರಗಳು ಆ್ಯಡ್ ಆಗಿವೆ. ಈಗ ಒಟ್ಟು ಎರಡುನೂರ ಇಪ್ಪತ್ತೆರಡು ಚಿತ್ರಮಂದಿರಗಳಲ್ಲಿ ಚಿತ್ರ ಪ್ರದರ್ಶನವಾಗುತ್ತಿದೆ ಎಂದು ತಿಳಿಸಿದರು.
ಆ, ಮೊದಲಿಗೆ ರಿಲೀಸ್ಗೂ ಮುಂಚೆ ಬಂದು ಒಂದು ಪ್ರೆಸ್ ಮೀಟ್ ಮಾಡಿದ್ವಿ. ಆ, ಇವಾಗ ಆ, ಒಂದು ಜನ ಮೊದಲನೇ ವಾರ ಅದ್ಧೂರಿಯಾಗಿ ಆ, ಪೂರ್ಣಗೊಂಡು ಎರಡನೇ ವಾರ ಕಾಲಿಟ್ಟಿದ್ದೀವಿ. ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ನಾರ್ತ್ ಎಂಟೈರ್ ಕರ್ನಾಟಕ ಚೆನ್ನಾಗಿ ಹೋಗ್ತಿದೆ. ಎಸ್ಪೆಷಲಿ ನಾರ್ತ್ ಕರ್ನಾಟಕ ಇ- ಇಷ್ಟ್ರ ಮಟ್ಟಿಗೆ ಒಂದು ಸಕ್ಸಸ್ ನನಗೆ ಆ, ಕೊಡ್ತಾರೆ ಜನ ಅಂತ ಅನ್ಕೊಂಡಿರ್ಲಿಲ್ಲ. ಆ, ತುಂಬಾ ಚೆನ್ನಾಗಿ ಹೋಗ್ತಿದೆ. ಆ, ಸಿದ್ಧಾರೂಢ ಆ, ಸ್ವಾಮಿಗಳ ಆಶೀರ್ವಾದ, ಬ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಆ, ಇನ್ನ ಮುಂದಕ್ಕೆ ಒಳ್ಳೆ ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇರೋ ಚಿತ್ರಗಳನ್ನ ಮಾಡ್ತೀನಿ. ಆ, ನಿಮ್ಮ ಪ್ರೀತಿ, ಅಭಿಮಾನ, ಸಪೋರ್ಟು ಹಿಂಗೆ ಇರಲಿ. ಎಲ್ಲ ಆ, ಮಾಧ್ಯಮದವ್ರಿಗೂ ನಿಮ್ಮ ಸಹಕಾರ ತುಂಬಾ ಚೆನ್ನಾಗಿತ್ತು. ಆ, ಇನ್ನು ಮುಂದಕ್ಕಿರ್ಲಿ. ಇದು ಮೊದಲನೇ ಸ್ಟೆಪ್ಪು, ಇನ್ನು ಮುಂದಕ್ಕೆ ತುಂಬಾ ಇದೆ. ಆ, ಯಾವಾಗಲೂ ನಾವು ನಿಮ್ಮ ಜೊತೆ ಇರ್ತೀವಿ, ನೀವು ನನ್ನ ಜೊ ನಮ್ಮ ಜೊತೆ ಇರ್ತೀರಾ ಅಂತ ಆ, ಅನ್ಕೊಂಡು ಬಂದಿದ್ದಕ್ಕೆ ಆ, ಎಲ್ರಿಗೂ ತುಂಬಾ thanks. ಅಲ್ಲಿ ಇಲ್ಲಿ ಒಂಚೂರು ಟೈಮ್ ಹಂಗೆ ಹಿಂಗೆ, ಅದಕ್ಕೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ thank you so much. ತುಂಬಾ ಚೆನ್ನಾಗಿದೆ ಸರ್. ಇದು ನಾ- ಮಾಮೂಲಿ ಪಡ್ಡೆ ಹುಡುಗರು ಆ ಆ ಕ್ಯಾಟಗರಿಯವರು ಇಷ್ಟಪಡ್ತಾರೆ ಅನ್ನೋ ಫೀಲಲ್ಲಿ ಇದ್ವಿ. ಆದ್ರೆ ಫ್ಯಾಮಿಲಿ ತುಂಬಾ ಚೆನ್ನಾಗಿ ಇಷ್ಟಪಡ್ತಿದ್ದಾರೆ. ಹುಡುಗರುಗಳಿಗೆ ಜಾಸ್ತಿ ಫ್ಯಾಮಿಲಿ ಬರ್ತಿದ್ದಾರೆ. ಸೊ ಅದೊಂದು ಪ್ಲಸ್. ಫ್ಯಾಮಿಲಿ ಬಂದ್ರೆ ಪ್ಲಸ್ ಏನಂದ್ರೆ ಒಬ್ರೇ ಬರಲ್ಲ, ಹೆಂಗಸ್ರು ಹೊರಟ್ರೆ ಗಂಡನೂ ಬರಬೇಕು, ಮಕ್ಕಳು ಬರಬೇಕು. ಸೊ ಹಂಗಾಗಿ ನಮ್ಗೆ ರೆವಿನ್ಯೂ ಜಾಸ್ತಿ. ಫ್ಯಾಮಿಲಿಗೆ ಇಷ್ಟ ಆಗಿದೆಯಲ್ಲ, ಅದೊಂದು ಖುಷಿ ಪಡೋ ವಿಷಯ ಸರ್. ನೂರು ಕೋಟಿ, ನೂರು ಕೋಟಿ ಹಾ ಹೇಳ್ಕೊಂಬೇಕು ಅಷ್ಟೇ, ನೂರು ಕೋಟಿ ಬ- ಬಂತು ಅಂತ. ಈ ಥಿಯೇಟರ್ಗೆ ಬರೋರು ನಕ್ಕೊಂಡು ವಾಪಸ್ ಹೋಗ್ಬಿಡ್ತಾರೆ, ನೂರು ಕೋಟಿ ಆಯ್ತಂತ ಬೇಡ ನಡಿಗುರು ಅಂತ. ಅಷ್ಟೆಲ್ಲ ಆಗಿಲ್ಲ ಸರ್, ನನಗೆ ಇದು ದೊಡ್ಡ ಹಿಟ್ಟೆ. ಆ, ಆಗ್ಲಿ, ಭಗವಂತನ ದಯೆಯಿಂದ ನೂರು ಕೋಟಿ ದುಡಿಯೋ ಥರನ ಸಿನಿಮಾ ಮಾಡೋಣ, ಜನರ ಆಶೀರ್ವಾದ ಇದ್ರೆ. Thank you so much sir, thank you so much.